ಹಾಯ್, ಎಲ್ರಿಗೂ ನಮಸ್ಕಾರ ರೀ. ಎಸ್, ಇವತ್ತು India versus USA first World Cup match ನಮ್ಮ ಇಂಡಿಯಾ ಟೀಮ್ನವ್ರಿಗೆ ಇವತ್ತು. ಸೊ ಈ ವಿಡಿಯೋದಾಗ ಏನೈತಿ, ಈ ಇಂಡಿಯಾದವರು ಇವತ್ತಿನ ಮ್ಯಾಚ್ ಎಲ್ಲಿ ಆಡ್ಲತ್ತಾರೋ ಹಂಗೆ ಪ್ರಿಡಿಕ್ಷನ್, ಪ್ರಿವ್ಯೂ ಮತ್ತು ಅದು ಇದು ಎಲ್ಲ ಈ ವಿಡಿಯೋ ಫುಲ್ ತಿಳ್ಕೊಳಕ್ಕೆ ವಿಡಿಯೋನ ಕೊಡೋರು ನೋಡ್ರಿ. ಹಂಗೆ ವಿಡಿಯೋಕ್ಕೆ ಲೈಕ್ ಮಾಡಿರಿ. ಎಸ್, ವರ್ಲ್ಡ್ ಕಪ್ ಒಳಗೆ ನಮ್ಮ ಇಂಡಿಯಾ ಟೀಮಿಗೆ ಇದು ಫಸ್ಟ್ನೇ ಮ್ಯಾಚ್. ಅದು ಯಾರ ಮೇಲೆ ಅಂದ್ರೆ USA, United States of America. ಒಂಥರ ನೋಡ್ರಿ, UA team ಐತಿ, ಒಂಥರ ಮಿನಿ ಇಂಡಿಯಾ ಟೀಮ್ ಅಂತ ಹೇಳ್ಬೇಕು. ಅಲ್ಲಿ ಅಮೇರಿಕಾದವ್ರು ಅಲ್ಲಿ ಬರೀ ಇಂಡಿಯಾದಾಗಿದ್ದು ಅದೇ ವಲಸೆ ಪ್ಲೇಯರ್ಸ್ ಹೋಗ್ತಾರ. ಸೊ ಅಂಥದ್ದು ಇಂಡಿಯಾದಾಗ ಚಾನ್ಸ್ ಸಿಗ್ಲಾರ ಆಡಿದ ಪ್ಲೇಯರ್ಸ್ ಹೋದವರು USA ಟೀಮ್ದಾಗ. ಓಕೆ, ಇವತ್ತಿನ ಮ್ಯಾಚ್ ಎಲ್ಲಿ ನಡೀಲತ್ತ ಅಂದ್ರೆ ವಾಂಖೆಡೆ ಸ್ಟೇಡಿಯಮ್ದಾಗ ನಡೀಲತ್ತಿ. ಆ್ಯಸ್ it is ನಿಮ್ಗೆ ಗೊತ್ತಿದ್ದಂಗೆ ವಾಂಖೆಡೆ ಸ್ಟೇಡಿಯಮ್ ಬಂದ ಕೂಡಲೇ ನಿಮ್ಗೆ ಗೊತ್ತೈತಿ, ಮುಂಬೈ ಇಂಡಿಯಾ ಟೀಮ್ನಾಗ 3 ಟು 4 ಮೆಂಬರ್ಸ್ ವಾಂಖೆಡೆ ಸ್ಟೇಡಿಯಮ್ದಾಗ ಆಡಿ ಎಕ್ಸ್ಪೀರಿಯನ್ಸ್ ಇರೋ ಪ್ಲೇಯರ್ಸ್ ಹೋದಾರ. ಒಂದು ಇಶಾನ್ ಕಿಶನ್, ಸೂರ್ಯಕುಮಾರ್ ಯಾದವ್, ಬುಮ್ರಾ, ತಿಲಕ್ ವರ್ಮಾ, ನಾಲ್ಕು ಮಂದಿ ವಾಂಖೆಡೆ ಸ್ಟೇಡಿಯಂ ಅರದು ಕುಡ್ದಾರ ಹೇಳ್ಬೇಕು. ಎದಕ್ಕಂದ್ರೆ ಮುಂಬೈ ಇಂಡಿಯನ್ಸ್ ಟೀಮಿಗೆ ಆಡ್ತಾರೋ ನಾಲ್ಕು ಮಂದಿ. ಸೊ ಇದು ಹೆಲ್ಪ್ ಆಕತ್ತೆ ನಮ್ಮ ಇಂಡಿಯಾ ಟೀಮಿಗೆ ಇವತ್ತು ನಾ ಅನ್ಕೋತೀನಿ. ಸೊ ಇವತ್ತಿನ ನಾಳೆ ಮುಂಬೈ ಇಂಡಿಯಾ ಏನು ವಾಂಖೆಡೆ ಸ್ಟೇಡಿಯಮ್ದಾಗ ಮ್ಯಾಚ್ ನಡೀಲತ್ತಲೆ. ಸೊ ಇಲ್ಲಿ ಫಸ್ಟ್ ಇನ್ನಿಂಗ್ಸ್ ಎವರೇಜ್ ಸ್ಕೋರ್ 170 ಐತಿ, ಸೆಕೆಂಡ್ ಇನ್ನಿಂಗ್ಸ್ 149 ಆಕತಿ. ಸೊ ಪಿಚ್ನಾಗ ಏನೈತಿ, ಇಲ್ಲಿ ಪೇಸರ್ಸ್ಗಳು ಮೊದ್ಲಿಂತ ನಾವು ನೋಡ್ಕೊತ ಬಂದ್ರೆ ವಾಂಖೆಡೆ ಸ್ಟೇಡಿಯಮ್ದಾಗ ಪೇಸರ್ಸ್ಗಳು ಹೆಚ್ಚಿಗೆ ಹೆಚ್ಚಿಗೆ ಹೆಲ್ಪ್ ಐತೆ. ಅಂದ್ರೆ ಈಗ ಸ್ವಿಂಗ್ ಮಾಡೋರ್ಗೆ ಮತ್ತು IPLದಾಗ ನೋಡ್ರಿ ನೀವು, ಮುಂಬೈ ಕಡೆ ಟ್ರೆಂಟ್ ಬೋಲ್ಟ್, ಬುಮ್ರಾ ಅವ್ರಿಗೆ ಹೆವಿ ಸ್ವಿಂಗ್ ಸಿಗ್ತೈತಿ. ಸೊ ಅದೇ ಥರ ಮುಂಬೈ ಸ್ಟೇಡಿಯಮ್ದಾಗ ಏನೈತಿ, ಬಾಲ್ ಸ್ವಿಂಗ್ ಮಾಡೋರ್ಗೆ ಹೆಚ್ಚಿಗೆ ಹೆಲ್ಪ್ ಸಿಗ್ತೈತಿ. ಸೊ ಅದ್ರ ಸಂಬಂಧ ಏನೈತಿ, ಇಲ್ಲಿ ಪೇಸರ್ಸ್ಗಳು ಹೆಲ್ಪ್ ಸಿಗೋದ್ರಿಂತ ವಿಕೆಟ್ ಪೇಸರ್ಸ್ಗಳು ಹೆಚ್ಚಿಗೆ ತೊಗೋತಾರೋ. ಇನ್ನು ಇಲ್ಲಿ ಹೈಯೆಸ್ಟ್ ಸ್ಕೋರ್ ಏನೈತಿ, 249 ಹೊಡೆದವರು. ಸೊ ಅದನ್ನ ಮೀರ್ಬಹುದು ಇವತ್ತು ನಮ್ಮ ಟೀಮ್ ಇಂಡಿಯಾ ಅಂತ ನಾ ಅನ್ಕೋತೀನಿ. ಬೇಕಾದ್ರೆ ಮೀರ್ತಾರೋ. ಅಪ್ಪಿತಪ್ಪಿ ನಮ್ಮ ಇಂಡಿಯಾ ಟೀಮ್ ಏನಂದ್ರೆ ಫಸ್ಟ್ ಬ್ಯಾಟಿಂಗ್ ತೊಗೊಂಡು ಹೊಡೆದ್ರೆ ಐತೆ ಪಕ್ಕ ದಾಡೋದು ಆರಾಮ್ 300 300 ಹೊಡಿತಾರೋ ಏನು ಫಸ್ಟ್ ಬ್ಯಾಟಿಂಗ್ ಏನಾರ ತೊಗೊಂಡ್ರೆ. ಓಕೆ, ಇನ್ನು ಪಿಚ್ ರಿಪೋರ್ಟ್ ಆಯ್ತು, ವೆನ್ಯೂ ರಿಪೋರ್ಟ್ ಆಯ್ತು, ಹೆಡ್ ಟು ಹೆಡ್ ಅಂತ ಬಂದ್ರೆ ನಿಮ್ಗೆ ಗೊತ್ತಿದ್ದಂಗೆ USA team ಬರೋದ ಹೋದ ವರ್ಷ ವರ್ಲ್ಡ್ ಕಪ್ ಒಳಗೆ ಬಂತು. ಸೊ ಆಡಿದ್ದು ಒಂದೇ ಮ್ಯಾಚ ನಮ್ಮ ಇಂಡಿಯಾ ಟೀಮ್ ಎಲ್ಲ. ಸೊ ಅದ್ರೊಳಗೆ ನಮ್ಮ ಇಂಡಿಯಾ ಟೀಮ್ ಗೆದ್ದಿಂತ್ರ ಕ್ಲಿಯರ್ ನಮ್ಮ ಇಂಡಿಯಾ ಟೀಮ್ದವ್ರದ್ದು ಮ್ಯಾಲ ಐತಿ ಹ್ಯಾಂಡು ಗೆದ್ದಿದ್ರೊಳಗೆ. ಇನ್ನು ಈ ಎಂತೋ ಪ್ಲೇಯಿಂಗ್ 11 ಅಪ್ಡೇಟ್ ಕಡೆ ಬಂದ್ರೆ, ಪ್ಲೇಯಿಂಗ್ 11 ಅಪ್ಡೇಟ್ ಕಡೆ ಬಂದ್ರೆ, ನಿನ್ನೆ ನಾ ಅದಂತ್ರ ಹೇಳ್ದಂಗೆ ಪ್ರೀ ವಿಡಿಯೋಕ್ಕಿಂತ ಮುಂಚೆ ನಿನ್ನೆ ಒಂದು ವಿಡಿಯೋ ಮಾಡಿ, ಎರಡು ವಿಡಿಯೋ ಮಾಡಿ, ಅದ್ರೊಳಗೆ ಹೇಳ್ದಂಗೆ ಈ ವರ್ಲ್ಡ್ ಕಪ್ಪಿಗೆ ಹರ್ಷಿತ್ ರಾಣಾ ಅವರು ಒಫಿಷಿಯಲ್ ಆಗಿ ರೂಲ್ಡ್ ಔಟ್ ಆಗ್ಯಾರ. ಅವ್ರ ಬದ್ಲಿ ಮೊಹಮ್ಮದ್ ಸಿರಾಜ್ ಅವ್ರನ್ನ ಆ್ಯಸ್ ಅ ರಿಪ್ಲೇಸ್ಮೆಂಟ್ ಆಗಿ ತೊಗೊಂಡರು. ಸೊ ನಮ್ಮ ಕೇರ ಈ ಸಲ ಏನೋ ಮೊಹಮ್ಮದ್ ಸಿರಾಜ್ ಅವ್ರು ಡೈರೆಕ್ಟ್ ಎಂಟ್ರಿ ಕೊಡ್ತಾರೆ ಟೀಮ್ನಾಗ ಅಂತಂದ್ರೆ ಇದು ಚಾನ್ಸ್ ಇಲ್ಲ. ಅದನ್ನ ನಿಮಗೆಲ್ಲ ಪ್ಲೇಯಿಂಗ್ 11 ಸದ್ಯ ಹೇಳ್ತೀನಿ ಈಗ. ಸೊ ಚಾನ್ಸ್ ಇಲ್ಲ, ಮೊಹಮ್ಮದ್ ಸಿರಾಜ್ ಅವ್ರು ಆಡ್ಸೋ ಚಾನ್ಸ್ ಭಾಳ ಕಮ್ಮಿ ಐತಿ ಇವತ್ತು. ಸೊ ನೋಡ್ಬೇಕು ಏನು ಮಾಡ್ತೈತಿ. ಇನ್ನು ಪ್ಲೇಯಿಂಗ್ 11 ಅಪ್ಡೇಟ್ ಆದ್ಕೊಳ್ಳಿ ನೆಕ್ಸ್ಟ್ ಸ್ಟೆಪ್ ಇರೋದೇ ನಮ್ಮ ಪ್ಲೇಯಿಂಗ್ 11. ನಮ್ಮ ಇಂಡಿಯಾ ಟೀಮ್ ಪ್ಲೇಯಿಂಗ್ 11 ನಿಮ್ಗೆ ಮೊನ್ನೆ ಪ್ಲೇಯಿಂಗ್ 11 ಮ್ಯಾಚ್ ಇದು ವಿಡಿಯೋ ಒಳಗೆ ಹೇಳಿದೆ. ಸೊ ಇವತ್ತು ಹೇಳ್ತೀನಿ ಈಗ ಹೆಂಗಂದ್ರೆ, ಓಪ್ನಿಂಗ್ ಒಳಗೆ ಅಭಿಷೇಕ್ ಶರ್ಮಾ, ಇಶಾನ್ ಕಿಶನ್, ಮೂರನೇ ನಂಬರ್ ಆಗಿ ಸೂರ್ಯಕುಮಾರ್ ಯಾದವ್, ನಾಲ್ಕನೇ ನಂಬರ್ ತಿಲಕ್ ವರ್ಮಾ, ಐದಕ್ಕೆ ಶಿವಮ್ ದುಬೆ, ಆರಕ್ಕೆ ಹಾರ್ದಿಕ್ ಪಾಂಡ್ಯ, ಏಳಕ್ಕೆ ರಿಂಕು ಸಿಂಗ, 8ಕ್ಕೆ ಅಕ್ಷಯ್ ಪಟೇಲ, 9ಕ್ಕೆ ವರುಣ್ ಚಕ್ರವರ್ತಿ, 10ಕ್ಕೆ ಅರ್ಷದೀಪ್ ಸಿಂಗ, 11ಕ್ಕೆ ಬುಮ್ರಾ. ಸೊ ಇದು ನಮ್ಮ ಇಂಡಿಯಾ ಟೀಮ್ ಪ್ಲೇಯಿಂಗ್ 11. 100 ಅಂದ್ರೆ 101% ಇದೇ ಪ್ಲೇಯಿಂಗ್ 11 ಇರ್ತೈತೆ ನಮ್ಮ ಟೀಮ್ ಇಂಡಿಯಾದ ಇವತ್ತರ. ಇನ್ನು ಲಾಸ್ಟ್ ಪ್ರಿಡಿಕ್ಷನ್ ಕಡೆ ಬಂದ್ರೆ, ಯಾರು ಸಣ್ಣ ಹುಡುಗ್ರು ಕೇರ್ ಹೇಳ್ತಾರೆ, ಇಂಡಿಯಾ ವರ್ಸಸ್ USA ಮ್ಯಾಚ್ನಾಗ ಯಾರು ಗೆಲ್ತಾರ ಕೇರ, ಆರಾಮ ಇಂಡಿಯಾದವ್ರು ಗೆಲ್ತಾರೋ. ಅದು USAದವ್ರು ಅವ್ರ ಮೇಲೆ ಗೆಲ್ತಾರೆ. ಅದಕ್ಕೆ ಅಪ್ಪ ಪೊರ್ಕಿಸ್ತಾನ್ ಅವ್ರ ಮೇಲೆ USAದವ್ರು ಗೆದ್ದಿರ್ಬೇಕಾದ್ರೆ ನಮ್ಮ ಇಂಡಿಯಾದವ್ರ ಮೇಲೆ ಗೆಲ್ಲಕ್ಕಾಗಲ್ಲ. ಅದಕ್ಕೆ ನಮ್ಮ ಇಂಡಿಯಾ ಟೀಮ್ ಆಡೋ ರೀತಿ ನೋಡ್ರಿ, USAದವ್ರು ಮೊದ್ಲು ಹೆಂಗೆ ತಡಿತಾರ ಅನ್ನೋದು ಗೊತ್ತಾಗಲ್ತೈತಿ. ಈಗ ಬೋರ್ಗರ್ತಿರೋ ನದಿ ಹತ್ತಾರಲ್ಲ, ಸೊ ಅದತ್ರ ನಮ್ಮವರು ಬೋರ್ಗತ್ತಿರೋ ರನ್ಗಳ ರಾಕ್ಷಸರು ಅದಾರ ನಮ್ಮ ಟೀಮ್ನ. ಅಭಿಷೇಕ್ ಶರ್ಮಾ, ಇಶಾನ್ ಕಿಶನ್ ಹಾಕೊಂಡ್ ಬಡ್ಲಕತ್ರ ಅಂದ್ರೆ USA ಟೀಮ್ನವ್ರು ದಿಕ್ಕಿರಂಗಿಲ್ಲ. ಸೊ ಅದು ಹೆಂಗೆ ಕಂಟ್ರೋಲ್ ಮಾಡ್ತಾರೋ ಗೊತ್ತಿಲ್ಲ USA ಟೀಮ್ನವರು ಇವತ್ತು ಇಶಾನ್ ಕಿಶನ್ ಮತ್ತು ಅಭಿಷೇಕ್ ಶರ್ಮಾ ಅವ್ರನ್ನ. ಸೊ ಅವ್ರಂದ್ರೆ ಪಕ್ಕ ಪುಕ್ ಪುಕ್ ಐತಿರುತ್ತೆ USA ಟೀಮ್ನವ್ರಿಗೆ. ನಮ್ಮವ್ರು ಏನೈತಿ, as a one of the match ಏನು ಫರ್ಕ್ ಬೀಳಲ್ಲ. ಇವು ನಮ್ಮವ್ರ ಟೀಮ್ ನೋಡಿ ಆಡಂಗೇ ಇಲ್ಲ. ಸೊ ಗುಡ್ ಕ್ರಿಕೆಟ್ ಆಡೋದು ಅಷ್ಟೇ ನಮ್ಮ ಟೀಮಿನ ಉದ್ದೇಶ. ಅದು ಸ್ಕೈ ಬಾಲ್ ಸುದು ಶುರು ಆಗೈತಿ ಈಗ. ಸೊ ನೋಡಿ ಏನೇನಾಕೈತೆ ಮ್ಯಾಚ್ ಹೆಂಗಿರ್ತೈತಲ್ಲ ಮ್ಯಾಚ್ ಹಂಗೆ ನೋಡತ್ತೆ. ಸೊ ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು ವಿಡಿಯೋ ಲೈಕ್ ಮಾಡ್ರಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊ. ಸೊ ಮತ್ತೆ ಎಲ್ರಿಗೂ ನಮಸ್ಕಾರ.